ನನ್ನ ಕ್ಷೇತ್ರದಲ್ಲೇ ಸುಮಾರು ಆರು ಕೇಸು ನನ್ನ ಗಮನಕ್ಕೆ ಬಂತು, ತಕ್ಷಣ ಕೇಸ್ ಹಾಕ್ಸಿದ್ವಿ. ಏನಾಗಿದೆ, ಬೇನಾಮಿ ಬೇನಾಮಿ ಮಹಿಳಾ ಸಂಘಗಳ ಹೆಸರಲ್ಲಿ ಹಣ ಡ್ರಾ ಆಗಿದೆ. N R L M, National Rural Livelihood Mission, ಅದರಲ್ಲಿ ಲಿಸ್ಟ್ ಇರ್ತದೆ ಮಹಿಳೆಯರು. ಇದು ಯಾವುದು ವೆರಿಫಿಕೇಶನ್ ಮಾಡಿಲ್ಲ. ಈಗೇನು ನಾವು ಭಾಳಷ್ಟು ಪ್ರೋತ್ಸಾಹ ಮಾಡಿದ್ವಿ ಸಂಘಗಳಿಗೆ ಕೊಡೋದಕ್ಕೆ, ಆದರೆ ನಮ್ಮ ಮೂಗಿನ ಕೆಳಗಡೆನೆ ಇವತ್ತು ನಮ್ಗೆ ಯಾರಿಗೂ ಗೊತ್ತಿಲ್ಲದೇನೆ ಇವತ್ತು ಇಷ್ಟ. ನಾನು ಅದಕ್ಕೆ ಭಾಳ ಗಂಭೀರವಾಗಿ ತಗೊಂಡು ನಾನು ಹೇಳ್ದೆ, ಇದು ಕೇಸ್ ದಾಖಲು ಮಾಡಿ ಅಂತ ಹೇಳಿ. ಯಾರು ತಪ್ಪಿತಸ್ಥರಿದ್ದಾರೆ ಅವರು ಶಿಕ್ಷೆ ಆಗಲೇಬೇಕು. ಈಗ ಇಲ್ಲದೇ ಇರತಕ್ಕಂಥ ಸಂಘಗಳ ಹೆಸರಲ್ಲಿ ಹಣ ಡ್ರಾ ಆಗಿದೆ, ಹಣ ಎಲ್ಲೋಯ್ತು, ಯಾರಿಗೋಯ್ತು ಇವತ್ತು ಈ ರೀತಿಯಾಗಿ? ಅದಕ್ಕೆ ಕೆಲವರು ಸಾಲ ಮನ್ನಾ ಮಾಡಿಸ್ಬೇಕು, ಶ್ರೀಶಕ್ತಿ ಸಾಲ ಸಹ ಮನ್ನಾ ಮಾಡಬೇಕು ಅಂತ ಸ್ಟ್ರೈಕ್ಗಳು ಮಾಡಿಸಿದ್ದು, ಅದೇನೋ ಮೋಟಾರ್ ಸೈಕಲ್ಗಳು ಸುಟ್ಸಾಕಿದ್ದು ಏನಕ್ಕೆ ಅಂದರೆ ಗುಂಪಲ್ಲಿ ಗೋವಿಂದ ಹೊಟ್ಟೋಗ್ಬಿಡ್ತದೆ. ಮನ್ನಾ ಆಗ್ಬಿಟ್ರೆ ಹೋಯ್ತಲ್ಲ. ದೊಡ್ಡ ಪ್ರಮಾಣ ನಮ್ಮ ತಾಲೂಕಿನಲ್ಲೇ ಸುಮಾರು ನೂರ ನಲವತ್ತು ಕೋಟಿ ಅಂತೇಳಿ ಅಂದಾಜು ಹೇಳ್ತಾ ಇದ್ದಾರೆ. ಇಡೀ ಜಿಲ್ಲೆದು ತಗೊಂಡ್ರೆ ಮುನ್ನೂರೈವತ್ತರಿಂದ ನಾನ್ನೂರು ಕೋಟಿ ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ರು, ನಾನು ನಿಖರವಾಗಿ ಹೇಳ್ತಾ ಇಲ್ಲ, ಅಂದಾಜು. ಈಗ ಒಂದೊಂದು ತಾಲೂಕಲ್ಲೂ ಆಚೆ ಬರ್ತಾ ಇದ್ದಾರೆ ಜನ, ನಮ್ಮ ಕಡೆ ಹಿಂಗಾಗಿದೆ, ನಮ್ದು ನಾವು ನಾವು ಸೈನು ಹಾಕಿಲ್ಲ, ಏನೂ ಹಾಕಿಲ್ಲ. ಇದು ನೋಡಿ ಏನೋ ಒಳ್ಳೇದಾಗ್ತದೆ, ಮಹಿಳಾ ಸಂಘಗಳು ಮಾಡಿ ಮಹಿಳೆಯರಿಗೆ ಒಂದು ರೀತಿ ಸಬಲೀಕರಣ ಮಾಡ್ದಂಗೆ ಆಗುತ್ತೆ, ಅವ್ರು ಪ್ರೋತ್ಸಾಹ ಕೊಡೋಕ್ಕಾಗತ್ತೆ ಅಂದ್ರೆ ಈ ರೀತಿಯಾಗಿ ಅದನ್ನ ದುರುಪಯೋಗ ಮಾಡ್ಕೊಳ್ತಾರೆ ವ್ಯವಸ್ಥೆ ಅಂತ ಹೇಳಿ ನಾವ್ಯಾರು ಒಪ್ಪಲಿಲ್ಲ. ಅದರಿಂದ ಏನು ಇವತ್ತು ಆಡಿಟ್ ಆಗಬೇಕು, ರೀ ಆಡಿಟ್ ಅಂದ್ರೆ ಅದಕ್ಕೆ ಕೋರ್ಟ್ ಸ್ಟೇ ತರ್ತಾರೆ. ಒಳ್ಳೆ ಆಡಳಿತಾಧಿಕಾರಿ ಆಗ್ಬೇಕು ಅಂದ್ರೆ ಅದಕ್ಕೆ ಕೋರ್ಟ್ ಕೋರ್ಟ್ ಸ್ಟೇ ತರ್ತಾರೆ. ಯಾಕಿದ್ರು ಏನು ಉದ್ದೇಶ ಆಗಿದ್ರೆ? ಈಗ ನಾವೇನಾದ್ರೂ ಕರೆಕ್ಟ್ ಆಗಿದ್ರೆ ತನಿಖೆ ಆಗ್ಲಿ ಬಿಡಿ, ಯಾಕೆ ಅದಕ್ಕೆಲ್ಲ ಅಡ್ಡ ತರ್ತಾ ಇದ್ದೀರಾ? ಯಾವ್ದಕ್ಕೆ ಪ್ರತಿಯೊಂದಕ್ಕೂ ಅಡ್ಡ ತಂದು ಪ್ರತಿಯೊಂದು ಯಾಕೆ ಅಡ್ಡ ಆಗ್ತದೆ ಅಂದ್ರೆ ನೀವು ನೆಕ್ಸ್ಟ್ ಏನಾದ್ರೂ ಮತ್ತೆ ಅಧಿಕಾರಿಗೆ ಬಂದ್ಬಿಟ್ರೆ ಅದನ್ನೆಲ್ಲ ಅಡ್ಡ ಹಾಕ್ಬೇಕಂತ ಯಾರು ಸುಮ್ಮನೆ ಕೂರೋದಿಲ್ಲ. ಈಗ ಏನು ಬೆಳಕಿಗೆ ಬಂದಿದೆ, ಖಂಡಿತ ಇದು ಹೊರತರ್ತಕ್ಕಂಥದ್ದು. ಇದ್ರ ಬಗ್ಗೆ ನಾವು ಅಂತಿಮ ತಾರ್ಕಿಕ ಅಂತ್ಯ ಆಗಬೇಕು.